ನೋಡಿ, ಚಿಕನ್ನು ಕರೆಕ್ಟಾಗಿದೆ ನೋಡಿ, ಕರೆಕ್ಟಾಗಿ ಬೆಂದಿದೆ, ಚೆನ್ನಾಗಿದೆ. ಟೇಸ್ಟ್ ನೋಡಿದೆ. ಚಿಕನ್ ತೊಳೆದಿಟ್ಟಿದ್ದೀನಿ ಚಿಕನ್ ಸಾಂಬಾರು ಮಾಡೋಕ್ಕೆ. ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಗರಂ ಮಸಾಲೆ ಸ್ವಲ್ಪ, ಚಿಕನ್ ಮಸಾಲೆ ಸ್ವಲ್ಪ ಹಾಕ್ತೀನಿ. ಗರಂ ಮಸಾಲೆ ಆಯಿತು. ಧನಿಯಾ ಪೌಡ್ರ್ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ, ಧನಿಯಾ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 1.5 ಸ್ಪೂನ್ ಹಾಕಿದ್ದೀನಿ. ಉಪ್ಪು ಸ್ವಲ್ಪ ಹಾಕೋಣ, ಆಮೇಲೆ ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ಹಾಕಿದ್ದೀನಿ. ಈಗ ತಿರುಗಿಸೋಣ, ಇದು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಒಂದು ವಿಸಲ್ ಕೂಗಿಸ್ಕೊಂಬರೋಣ. ಕ್ಯಾಪ್ ಹಾಕಿ ಬೆಂದ್ಬಿಡಲಿ, ಆಮೇಲೆ ಮಸಾಲೆ ಬೇರೆ ಮಸಾಲೆ ಎಲ್ಲ ಆ್ಯಡ್ ಮಾಡೋಣ. ಟೊಮೊಟೊ ಕೊತ್ತಂಬರಿ ಕಟ್ ಮಾಡ್ಕೊಳ್ಳೋಣ. ಟೊಮೊಟೊ ಕೊತ್ತಂಬರಿ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಚಿಕನ್ಗೆ ಹೆಂಗಂಗೆ ಏನು ರುಬ್ದಿರೋ ಹಂಗಂಗೆ ಹಾಕೋದು, ಇದು ಕಟ್ ಮಾಡಿ ಹಾಕೋಣ. ಇವಾಗ ಏನು ಹಾಕಿದ್ದೀನಿ ಅಂದರೆ ಗರಂ ಮಸಾಲ ಸ್ವಲ್ಪ ಹಾಕಿದ್ದೀನಿ, ಧನಿಯಾ ಪುಡಿ ಸ್ವಲ್ಪ, ಅರಿಶಿನ ಪುಡಿ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕಿ ಕುದಿಯೋಕೆ ಒಂದು ವಿಸಲ್ ಕೂಗ್ಸಾಕಿದ್ದು, ಒಂದು 2 ವಿಸಲ್ ಹಾಕ್ಸಿದ್ದೀನಿ. ಅದು ತಣ್ಣಗಾದ್ಮೇಲೆ ತೆಗೆದು ಇದೆಲ್ಲ ಹಾಕೋಣ. ಓಪನ್ ಆಗಿ ಬೇಯಿಸೋಣ, ತುಂಬ ಟೇಸ್ಟಾಗಿರುತ್ತೆ. ಇದು ನೋಡಿರಿ, ಒಂದು ಪಲಾವ್ ಎಲೆ 2, ಮತ್ತು ಇದು ಎಷ್ಟು ಕುಟ್ಕೊತೀನಿ, ಕುಟಾಣಿಲಿ ಕುಟ್ಕೊತೀನಿ. ಲವಂಗ ಒಂದು 5-6 ಲವಂಗ, ಚಕ್ಕೆ ಒಂದು ಪೀಸ್ ಏನು ಬೇಡ, ಪಲಾವ್ ಎಲೆ ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ತೀನಿ, ಅದೇ ಸಾಕಾಗುತ್ತೆ. ಇವಾಗ ಇದು ಕೊತ್ತಂಬರಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಪಲಾವ್ ಎಲೆ, ಲವಂಗ ತೊಗೊಂಡಿದ್ದೀನಿ. ಅದನ್ನು ಕುಟಾಣಿಲಿ ಹೆಚ್ಕೊಂಡು, ಕುಟಾಣಿಲಿ ಬೆಳ್ಳುಳ್ಳಿ, ಶುಂಠಿ ಸಾಕು, ಶುಂಠಿ ಅಷ್ಟೇ. ಮತ್ತು ಲವಂಗನ ಇದಕ್ಕೆ ಹಾಕೋತೀನಿ. ಖಾರದ ಪುಡಿ ಸ್ವಲ್ಪ ಹಾಕೋಣ, ಒಂದು ಸ್ಪೂನ್, 3/4 ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕೋಣ ಸಾಕು. ಬೇಕು ಖಾರ ಇದೆ ಸಿಕ್ಕಾಪಟ್ಟೆ, ಅದು ಬೇಕು ಅಂದರೆ ಹಾಕೋಬೋದು. ಸುಮ್ಮನೆ ಪುಡಿ ಉದುರಿಸಿ ಮಾಡೋದು, ಅರ್ಜೆಂಟಾಗಿ ತಂದ ತಕ್ಷಣ ತಿನ್ನಬೇಕು. ಕರೆಂಟ್ ಇರಲ್ಲ ಒಂದೊಂದು ಟೈಮು, ಪೇಷನ್ಸ್ ಇರಲ್ಲ ಮಾಡೋದು. ಏನಿಲ್ಲ, ಎಲ್ಲ ಪುಡಿ ಉದುರಿಸ್ಬಿಟ್ಟು ಮಾಡಿ ಒಂದು ಸ್ವಲ್ಪ ಕೂಗಿಸ್ಕೊಂಬಿಡಿ ಒಂದು ಫಸ್ಟೇ. ಈ ಖಾರ ಎಲ್ಲ ಆದಮೇಲೆ ಸ್ವಲ್ಪ ಅಷ್ಟೊಂದು ಬೇಗ ಇದಾಗಲ್ಲ, ಬೇಯಲ್ಲ ಒಂದೊಂದು ಟೈಮು. ಆಮೇಲೆ ಕೂಗಿಸ್ಕೊಂಡು ಸಣ್ಣ ಬಾಯ್ಲರ್ ಆದರೆ ಅದರಲ್ಲೇ ಹಾಕ್ಬಿಟ್ಟು ಧನಿಯಾ ಪುಡಿ ಒಂದು ಸ್ವಲ್ಪ ಹಾಕ್ತೀನಿ, ಒಂದು ಸ್ಪೂನ್ ಸಾಕು. ಆವಾಗಲೇ ಒಂದು ಬೇಗ ಒಂದು ಸ್ಪೂನ್ ಹಾಕಿದ್ದೀನಿ ನಾನು, ಇವಾಗ ಸುಮ್ಮನೆ 1.25 ಸ್ಪೂನ್ ಹಾಕಿದ್ದೀನಿ. ಈ ಸೈಡ್ ಮುದ್ದೆಗೆ ಇಟ್ಟಿದ್ದೀನಿ, ಈ ಕಡೆ ಅನ್ನಕ್ಕೆ ಸಾಂಬಾರು ರೆಡಿ ಆಯ್ತು. ಇನ್ನೇನು ಇದು ಚೆನ್ನಾಗಿ ಬೆಂದು ನೋಡಿ ಇಷ್ಟು ಮಾತ್ರ ಬರ್ತಾರೆ ಗ್ರೇವಿ ಥರ, ಸಾಕಷ್ಟೇ ಮುದ್ದೆಗೆ. ಇನ್ನೂ ಸ್ವಲ್ಪ ಬೆಂದು ಇದೆಲ್ಲ ಬೆಂದು ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಗ್ರೇವಿ ಥರ ನೀರೆಲ್ಲ ಕಡಿಮೆ ಆಗ್ತಾ ಆಗ್ತಾ ಗಟ್ಟಿಯಾಗುತ್ತೆ, ಕರೆಕ್ಟಾಗಿರುತ್ತೆ ಮುದ್ದೆಗೆ. ತಿನ್ನಬೇಕು ಅನ್ಸಿರುತ್ತೆ. ಹೊರಗಡೆ ಎಲ್ಲ ಟ್ರಿಪ್ ಹೋಗಿ ಬಂದಿರ್ತೀವಿ, ಏನೋ ಆಗಿರುತ್ತೆ. ಹಂಗಾಗಿ ಆ ಟೈಮಲ್ಲಿ ಸಡನ್ನಾಗಿ ಹಿಂಗೆ ಮಾಡ್ಕೊಳ್ಳಿ, ಬೇಗನೆ ಆಗೋಗುತ್ತೆ.
ನೋಡಿ, ಚಿಕನ್ ಸಾಂಬಾರು ರೆಡಿ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಬೇಗ ತಂದು 10 ನಿಮಿಷಕ್ಕೆಲ್ಲನೂ ತಿಂತಾ ಇರ್ಬೋದು ಆ ಥರ. ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಅದು, ಒಂಚೂರು ಇದ್ರಾಗ ಅದರಲ್ಲೇ ಓಪನ್ನಾಗಿ ಬೇಯಿಸಿದ್ರೆ ಆವಿ ಆಗುತ್ತೆ, ನೀರು ಬೇಗ ಗಟ್ಟಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಫಸ್ಟ್ ನೀರು ಕುದಿ ಬಂದಮೇಲೆ ಹಸಿಟ್ಟು ಹಾಕಿ ನೋಡಿ, ಸುಮ್ಮನೆ ಚುಚ್ಬಿಟ್ಟು ಹಿಂಗೆ ಕಡ್ಡಿ ಇಡಬೇಕು. ಕಡ್ಡಿ ಇಟ್ಬಿಟ್ಟು ಹಿಂಗೆ ಮುಚ್ಚಬೇಕು. ಚೆನ್ನಾಗಿ ಬೇಯಬೇಕು ಒಂದು 10 ನಿಮಿಷ ಉರಿನಲ್ಲಿ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ತೊಳಸ್ಬೇಕು. ಹೇಳ್ತೀನಿ ಆ ಥರ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಬೇಕು. ಫಸ್ಟ್ ಗಂಟೆ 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 ಇರುತ್ತಲ್ಲ, ಅದನ್ನೆಲ್ಲ ಕಲ್ಸ್ಕೊ ಇದು ಮಾಡ್ಬೇಕು, ಚುಚ್ಕೋಬೇಕು. ಹಿಂಗೆ ಕಡ್ಡಿಯಿಂದ ಇದು ಮಾಡಿಕೊಂಡು ಎಲ್ಲ ಕಲ್ಸ್ಕೋಬೇಕು. ಇದೆಲ್ಲ ಮಾಡಿಕೊಂಡು ಈ ಥರ ಮಾಡ್ತಾ ಮಾಡ್ತಾ ನಿಧಾನಕ್ಕೆ ಹಿಂಗೆ ತೆಗ್ಸ್ತಾ ಇರಬೇಕು. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು, ತುಂಬ ಚೆನ್ನಾಗಾಗುತ್ತೆ. ಗೊತ್ತಾಗ್ಬಿಡುತ್ತೆ ನಮ್ಗೆ ಕರೆಕ್ಟಾಗಿದೆಯಾ, ಹಸಿಟ್ಟು ಹಾಕಿದೀವಾ ಇಲ್ಲ ಅಂತ. ದೊಡ್ಡ ಜಾಸ್ತಿ ಮುದ್ದೆ ಇರಬೇಕು ಅದಕ್ಕೆಲ್ಲ. ಕಡಿಮೆ ಇದ್ದರೂ ಎರಡು ಕೋಲೆ ಬೇಕು ಕೆಲವ್ರಿಗೆ, ಬೇಡ ಇಷ್ಟೇ ಸಾಕು, ಚಿಕ್ಕ ಕೋಲು ಒಂದೇ ಕೋಲಲ್ಲೇ ಮಾಡ್ಬೋದು ಸಾಕು. ಕರೆಕ್ಟಾಗಿದೆ ಅಂದಾಜು. ಒಲೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್ ಮುದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮುದ್ದೆ, ಎಷ್ಟು ಸಾಫ್ಟಾಗಿ ಹೆಂಗಿದೆ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಈ ಥರ ಮುದ್ದೆ ಮಾಡ್ಕೊಳ್ಳಿ, ಇದನ್ನು ರೌಂಡ್ ಮಾಡ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ಮುದ್ದೆ ಚಿಕನ್ ಸಾಂಬಾರು ರೆಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಅರ್ಜೆಂಟಾಗಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಮಾಡ್ಕೊತೀನಿ, ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಬೇಗ ಆಗೋಗುತ್ತೆ, ನೀವು ರುಬ್ಬೋದು ಬೇಡ, ಏನೂ ಬೇಡ, ಎಲ್ಲ ಪುಡಿ ಉದುರಿಸ್ಬಿಟ್ಟು ಮಾಡ್ಕೊಂಡು ತಿನ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬನ್ನಿ. ಈ ವಿಡಿಯೋ ಇಷ್ಟೊತ್ತು ನೋಡಿದವರೆಲ್ರಿಗೂ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ಬೇಗ ಆಗುತ್ತೆ. ಕರೆಕ್ಟ್ 10 ನಿಮಿಷ ಅಷ್ಟೇ ತೊಗೊಂಡಿರೋದು ಇದಕ್ಕೆ. ಇದು ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಬರೀ 10 ನಿಮಿಷ ಅಷ್ಟೇ ತೊಗೊಂಡಿರೋದು. ಖಂಡಿತ ಮಾಡ್ಕೊತೀನಿ. ಅರ್ಜೆಂಟಾಗಿ ಚಿಕ್ಕ ಮುದ್ದೆ ಒಂದು ಕಡೆ ಇಟ್ಟರೆ ಚಿಕ್ಕ ಮುದ್ದೆ ಆಗೋಷ್ಟು ಚಿಕನ್ ರೆಡಿ ಆಗುತ್ತೆ, ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಖಂಡಿತ ಮಾಡ್ಕೊತೀನಿ, ತುಂಬ ಟೇಸ್ಟಾಗಿದೆ. ನಾನು ತಿಂದೆ, ಸ್ವಲ್ಪ ಟೇಸ್ಟ್ ನೋಡಿದೆ ನಾನು. Okay friends, bye.